ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯ ಪವಾಡ. ನಾನು ಭಾರತದ ಅಸನ್ಸ್ನೋಲ್ನ ಸೌಮಿ ಬೋಸ್. ನಾವು ಮದುವೆಯಾಗಿ 5 ವರ್ಷಗಳಾಗಿದ್ದವು. ನಮಗೆ ಒಂದು ಮಗುವನ್ನು ಪಡೆಯಬೇಕೆಂದಿತ್ತು. ಆದರೆ ದುರದೃಷ್ಟವಶಾತ್ ನಮ್ಮ ಪರಿಸ್ಥಿತಿಯು ಹತಾಶೆಯಿಂದ ಕೂಡಿತ್ತು. ನನಗೆ ಸತತವಾಗಿ 3 ಬಾರಿ ಗರ್ಭಪಾತವಾಗಿತ್ತು. ಹಲವಾರು ಪ್ರತಿಷ್ಠಿತ ವೈದ್ಯರುಗಳನ್ನು ಸಂಪರ್ಕಿಸಿದೆವು. ಗರ್ಭಪಾತಕ್ಕೆ ಮೂಲ ಕಾರಣವನ್ನು ಕಂಡುಕೊಳ್ಳಲು ಹಲವಾರು ಪರೀಕ್ಷೆಗಳನ್ನು ಮಾಡಿಸಿದೆವು. ಈ ಸ್ಕ್ಯಾನ್ಗಳಿಂದ ಮತ್ತು ವರದಿಗಳಿಂದ ಯಾವುದೇ ಪರಿಹಾರ ಹೊರಬರಲಿಲ್ಲ. ಕ್ರಮೇಣ ನಾವು ನಮ್ಮದೇ ಆದ ಮಗುವನ್ನು ಹೊಂದುವ ಆಸೆಯನ್ನು ಕಳೆದುಕೊಳ್ಳತೊಡಗಿದೆವು. ನಾವೊಂದು ಮಕ್ಕಳಿಲ್ಲದ ದಂಪತಿಗಳೆಂದು ಕರೆಸಿಕೊಳ್ಳಲು ಸಿದ್ಧರಾದೆವು. ಯಾವುದೋ ಒಂದು ಪ್ರಾರ್ಥನೆಗೆ ಉತ್ತರವೆಂಬಂತೆ ನನ್ನ ಚಿಕ್ಕಮ್ಮನವರು ಮನೆಗೆ ಬಂದರು. ಅವರು ನಮಗೆ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಆಶೀರ್ವಾದದ ಮತ್ತು ಪ್ರಪಂಚದಾದ್ಯಂತ ಭಕ್ತರು ಅನುಭವಿಸುತ್ತಿರುವ ಅಸಂಖ್ಯಾತ ಪವಾಡಗಳ ಬಗ್ಗೆ ತಿಳಿಸಿದರು. ಬಹಳಷ್ಟು ನಿರೀಕ್ಷೆಗಳಿಂದ ಮತ್ತು ನಮ್ಮದೇ ಜೈವಿಕ ಮಗುವನ್ನು ಹೊಂದುವ ಬಯಕೆಯೊಂದಿಗೆ ನಾನು ಮತ್ತು ನನ್ನ ಪತಿಯವರು ಜೀವನವನ್ನೇ ಬದಲಿಸುವ ಸತ್ಯಲೋಕದ ಹೋಮದಲ್ಲಿ 2018ರ ಕೊನೆಯಲ್ಲಿ ಭಾಗವಹಿಸಿದೆವು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪ್ರೀತಿಯ ಅನುಗ್ರಹದಿಂದಾಗಿ ನಮಗೆ ಪವಾಡ ಸದೃಶವಾಗಿ ಒಂದು ಆರೋಗ್ಯವಂತ ಹೆಣ್ಣು ಮಗುವನ್ನು 20 ಆಗಸ್ಟ್ 2019ರಲ್ಲಿ ಅನುಗ್ರಹಿಸಲಾಯಿತು. ನಮ್ಮ ಸಂತೋಷಕ್ಕೆ ಮತ್ತು ಕೃತಜ್ಞತೆಗೆ ಎಲ್ಲೆಯೇ ಇಲ್ಲದಂತಾಯಿತು. ನಮ್ಮ ಕರುಣಾಮಯಿ ಭಗವಂತನ ಸಮೃದ್ಧಿಯ ಆಶೀರ್ವಾದವು ಮುಂದುವರೆಯಿತು. ಪತಿಯವರಿಗೆ ಬಡ್ತಿಯು ಸಿಕ್ಕಿತು. ಅಷ್ಟೇ ಅಲ್ಲ, ಅವರು ಕಳೆದ ಹಲವಾರು ವರ್ಷಗಳಿಂದ ಪ್ರಯತ್ನ ಪಡುತ್ತಿದ್ದ ಇಚ್ಛೆಪಟ್ಟ ನಗರಕ್ಕೆ ಸ್ಥಳಾಂತರಗೊಂಡರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ನಮ್ಮ ಅಪಾರವಾದ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ನಮ್ಮ ಮಗುವಿನ ಅನ್ನಪ್ರಾಶನ ಸಮಾರಂಭವನ್ನು ಸತ್ಯಲೋಕದಲ್ಲಿ ನೆರವೇರಿಸಿದೆವು. ಪ್ರೀತಿಯ ಚಮತ್ಕಾರ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ಎಲ್ಲ ಸಮೃದ್ಧಿಗಾಗಿ ನಿಮಗೆ ಧನ್ಯವಾದಗಳು.